ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೇನೆ. ಎಲ್ಲರಿಗೂ ಜೀರೋ ಸಬ್ಸ್ಕ್ರೈಬರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತ ಮಾತು ಸುತ್ತಾಡಕ್ ಹೋಮ ಅಂತ ಹೇಳ್ತಾ, ಸೊ ನಾವು ಮೊನ್ನೆ ಹತ್ತ ಒಂದು ಗುಹೆ ನೋಡಕ್ ಹೋಗಿದೆವು. ಇನ್ನೊಂದು ಗುಹೆ ಇದೆ ಅಂತ ಗೊತ್ತಾಗಿದೆ. ಸೊ ಹಾಗಾಗಿ ಬರ್ರಿ ಮತ್ತೊಮ್ಮೆ ಗುಹೆ ನೋಡೋಣ ಅಂತ ಹೇಳ್ತಾ, ಸ್ನೇಹಿತರೆ ಇನ್ನ ಯಾರು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಜಲ್ದಿ ಸಬ್ಸ್ಕ್ರೈಬ್ ಅನ್ನ ಮಾಡ್ರಿ, ಹಂಗೆ ಬಾಜುಕಿನ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡ್ರಿ ಅಂತ ಹೇಳ್ತೀನಿ. ಸೊ ಯಾಕಪ್ಪ ಅಂದ್ರ ಸ್ನೇಹಿತರೆ, ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಿಮಗೆ ಜಲ್ದಿ ನೋಟಿಫಿಕೇಶನ್ ಬರ್ತಾವ. ಹಾಗಾಗಿ ದಯವಿಟ್ಟು ಇನ್ನ ಯಾರು ಸಬ್ಸ್ಕ್ರೈಬ್ ಮಾಡಾರ್ದೆ ಹಂಗೆ ನೋಡ್ಲತ್ತಿರಲ್ಲ ವಿಡಿಯೋಗಳನ್ನ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಅನ್ನ ಮಾಡ್ರಿ ಮತ್ತ ಬಾಜುಕಿನ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಎಲ್ಲಾ ಹೊಸ ಹೊಸ ವಿಡಿಯೋಗಳು ನಿಮಗೆ ಜಲ್ದಿ ನೋಟಿಫಿಕೇಶನ್ ಆಗಿ ಬರ್ತಾವ ಅಂತ ಹೇಳ್ತಾ ಬರ್ರಿ ಇವತ್ತ ಸುತ್ತಾಡಕ ಹೋಗಮ್ರಿ. ಇನ್ನೊಂದ್ ಇಂಥದ್ದು ಗುಹೆ ಅದ, ಆ ಗುಹೆ ಒಳಗೆ ಏನಿರುತ್ತೆ ಅಂತ ನನಗೆ ಗೊತ್ತಿಲ್ಲ. ಸೊ ಅಲ್ಲಿ ಹೋಗಿ ರೊಕ್ಕ ಖರ್ಚು ಮಾಡ್ಕೊಂಡು ಬರೋಣ ಬರ್ರಿ ಅಂತ ಹೇಳ್ತಾ, ಇನ್ನು ಯಾರು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಅನ್ನ ಮಾಡಿ. ಇಂಥ ವಿಡಿಯೋಗಳು ನಿಮ್ಗೆ ಜಲ್ದಿ ಬರ್ಬೇಕಂದ್ರ ಹಂಗೆ ಬಾಜುಕಿನ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡ್ಕೇರ್ನೆ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ ಅಂತ ಹೇಳ್ತೀನಿ. ಸೊ ಹಾಗಾಗಿ ಬರ್ರಿ, ನಮ್ಮ ವಿಡಿಯೋಗಳು ಇಂಥವೆಲ್ಲ ನೀವು ಮಿಸ್ ಮಾಡ್ರಿ ನೋಡ್ರಿ ಅಂತ ಹೇಳ್ತಾ ಬರ್ರಿ ಆ ಗುಹೆಗೆ ಹೋಗಮ್ರಿ, ಅದು ಎಲ್ಲದ ಅಂತ ತೋರಿಸ್ತೀನಿ ನಿಮ್ಗೆ ಬರ್ರಿ. ಸ್ನೇಹಿತರೆ, ನೀವು ನೋಡ್ಬೋದು ಅಲ್ಲಿದೆ. ನಾವು ಈ ಗುಹೆಗೆ ಹೋಗಿದ್ದೆವು. ಸೊ ಈಗ ಅಲ್ಲಿ ಹೋಗೋಣ ಬರ್ರಿ. ಸ್ನೇಹಿತರೆ, ಅಲ್ಲಿ ಕುದುರೆ ಒಂದು ಹೊಂಟದ ನೋಡ್ಬೋದು ನೀವು. ಕುದುರೆ ಎಷ್ಟು ಏಕಾಗ್ರತೆಯಿಂದ ಹೊಂಟದ ನೋಡ್ರಿ. ಸ್ನೇಹಿತರೆ, ಈ ಮಹಾರಾಷ್ಟ್ರದಲ್ಲಿ ಸತಾರ ಜಿಲ್ಲೆಯ ಮಹಾಬಲೇಶ್ವರ ತಾಲೂಕಿನ ಪಂಚಗನಿ ಎಂಬ ಊರಿನಲ್ಲಿ ಈ ಈ ಬಂಡೆ ಏನು ಕಾಣ್ತಾ ಇದೆ ಅಲ್ಲ, ಇದು ಬಂಡೆ ನಾಲ್ಕು ಸಾವಿರ ಕಿಲೋಮೀಟರ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾಲ್ಕು ಸಾವಿರ ಕಿಲೋಮೀಟರ್ ಒಂದೇ ಕಲ್ಲದ. ಸೊ ಆ ಕಲ್ಲು ನೋಡ್ಬೇಕಂದ್ರೆ ನೀವು ಪಂಚಗನಿ ಬರ್ಬೇಕಾಗ್ತದ. ಸೊ ಹಾಗಾಗಿ ನಿಮ್ಗೆ ಬರ್ಲಕ್ಕಾಗಲ್ಲ, ಯಾಕಪ್ಪ ಅಂದ್ರ ತುಂಬಾ ದೂರ ಇದೆ. ಹಾಗಾಗಿ ನಾನೇ ತೋರಿಸ್ತಾ ಇದ್ದೇನೆ, ದಯವಿಟ್ಟು ಮಿಸ್ ಮಾಡದೆ ಈ ವಿಡಿಯೋನ ನೋಡ್ರಿ ಅಂತ ಹೇಳ್ತೀನಿ. ಬರ್ರಿ, ಇನ್ನ ತುಂಬಾ ತಿರ್ಗಾಡೋದ, ಬರ್ರಿ ಎಲ್ಲ ತೋರಿಸ್ತೀನಿ ನಿಮ್ಗೆ. ಸ್ನೇಹಿತರೆ, ನೀವು ನೋಡಿದ್ರಲ್ಲ, ನಾವ್ ಈ ಸಲ ಅಲ್ಲಿ ಹೋಗ್ಬೇಕಾಗ್ಯದ. ಸೊ ಹಾಗಾಗಿ ಬರ್ರಿ ಹೋಗಮ್ರಿ, ಅಲ್ಲಿ ಏನದ ಅಂತ ನೋಡ್ಕೊಂಡು ಮತ್ತೆ ಸುತ್ತಾಡ್ಕೊಂಡು ಮನೆಗೆ ಹೋಗಮ್ ಅಂತ ಹೇಳ್ತೀನಿ. ಸೊ ಈಗ ಗಂಟೆ ಮೂರಾಗಿದೆ. ಸೊ ಹಾಗಾಗಿ ಐದು ಐದು ಗಂಟೆ ತನ ತಿರ್ಗಾಡಮ್ರಿ. ತಿರ್ಗಾಡಿ ಅಲ್ಲಿ ಏನೇನದ ಎಲ್ಲ ನೋಡ್ಕೊಂಡು ನಿಮ್ಗನ್ನು ತೋರಿಸ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಆ ಕಡೆ ನೋಡ್ಬೋದು ನೀವು. ಈಗ ಬಿಸಿಲು ಇದ್ರೆ ಅಲ್ಲಿ ನಿಮ್ಗೆ ಬೆಟ್ಟಗಳು ಕಾಣಿಸ್ತಾವ. ಸೊ ಈಗ ಬಿಸಿಲಿಲ್ಲಾರ ಕಾಲಾಗ ಅದಕ್ಕೆ ಅದು ಕಾಣ್ತಾ ಇಲ್ಲ. ಬರ್ರಿ, ನಿಮ್ಗ ಹೋಗಿ ಎಲ್ಲ ಕಡೆದು ಏನೇನದ ಅಂತ ಮಾಹಿತಿ ಕೊಡ್ತಾ ಇರ್ತೀನಿ.
ಸೊ ಈಗ ನೋಡ್ಬೋದು ನೀವು, ನಾವು ಅಲ್ಲಿ ಹೋಗ್ಬೇಕಾಗಿದೆ ಕುದುರೆಗಳ ಬದ್ಲಿ. ಸೊ ಬರ್ರಿ ಹೋಗಿ ನೋಡ್ಕೊಂಡು ಬರೋಣ. ಅಂತಂತೂ ಬಂದ್ಬಿಟ್ಟವು. ಸೊ ಹಾಗಾಗಿ ಬರ್ರಿ, ಸನಿ ಬಂದೀವಿ, ಇನ್ನ ಅಲ್ಲಿ ಹೋಗಿಲ್ಲ. ಅಲ್ಲಿ ಹೋಗಿ ಏನೇನದ ಅಂತ ನೋಡ್ಕೊಂಡು ಕೆರ್ನೆ ಇನ್ನೊಂದ್ ರೌಂಡ್ ಆ ಕಡೆ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳ್ತೀನಿ. ಸೊ ಇಲ್ಲಿ ಬಿಸಿಲು ಬಾಳ ಅದ, ಅದಕ್ಕ ಇವತ್ತ ಹಾಗಾಗಿ ತುಂಬಾ ಬಾಯಾರಿಕೆ ಆಗ್ತಾ ಇದೆ. ಒಂದ್ ಸ್ವಲ್ಪ ಕೂತ್ ಕೆರ್ನೆ ನೀರ್ ಕುಡಿಯಂಬ್ರಿ, ಬರ್ರಿ ಈ ಸ್ಥಳದಲ್ಲಿ ಕೂತು ನೀರ್ ಕುಡಿಯಂಬ್ರಿ ಅಂತ ಹೇಳ್ತೇನೆ. ಬರ್ರಿ ಕೂತು ಒಂದ್ ಸ್ವಲ್ಪ ನೀರ್ ಹತ್ ಕುಡ್ದು ಮತ್ ಮುಂದ್ ಹೋಗಂಬ್ರಿ. ಸ್ನೇಹಿತರೆ ಬರ್ರಿ ನೀರ್ ಕುಡಿಯಂಬ್ರಿ. ಬಾಳ ಅಂದ್ರ ಬಾಳ ದಮ್ ಬರ್ಲತ್ತಿತ್ತು. ಸೊ ಹಾಗಾಗಿ ಎಲ್ಲ ಕಡೆ ಸುತ್ತಾಡಿ ತುಂಬಾ ಬಾಯಾರಿಕೆನೂ ಆಗ್ಯದ. ಸೊ ಹಾಗಾಗಿ ಬರ್ರಿ ಒಂದ್ ಸ್ವಲ್ಪ ನೀರತ್ ಕುಡ್ದು ಮತ್ತ ಮುಂದ ಹೋಗಿ ಬರಮ್ರಿ ಅಂತ ಹೇಳ್ತೀನಿ. ಸ್ನೇಹಿತರೆ ನೀವು ನೋಡಿದಾಗೆ ಇನ್ನೊಂದ್ ಸ್ವಲ್ಪ ಬಂದಿದ್ದೇವೆ, ಇನ್ನೊಂದ್ ಸ್ವಲ್ಪ ಹೋದ್ರಾಯ್ತು. ಸೊ ಅಲ್ಲಿ ಹೋಗಿ ಒಳಗೆ ಏನದ ಅಂತ ಅದನ್ನ ಇಟ್ಟು ನೋಡ್ಕೊಂಡ್ ಕೆರ್ನೆ ಇನ್ನೊಂದ್ ಎರಡ್ ತಾಸು ಸುತ್ತಾಡಿ ಹೋಗೋಣ ಬರ್ರಿ. ಸೊ ಗೈಸ್ ನೀರಂತ ಕುಡ್ದೆವು. ಸೊ ಈಗ ಬರ್ರಿ ಹೋಗಿ ತಿರ್ಗಾಡ್ಕೊಂಡು ಬರೋಣ. ಸೊ ಗೈಸ್ ನೀವು ನೋಡ್ತಿರ್ಬೋದು, ನಾವು ಅಲ್ಲಿಂದ ಬಂದೇವು. ಈಗ ಆ ಗುಹೆಯಿಂದ ಬಂದೇವಿ. ಇನ್ನೊಂದ್ ಏನಪ್ಪಾ ಅಂದ್ರ ಇಲ್ಲಿ ಎಲ್ಲಿ ನೋಡಿದ್ರು ಗಿಡ ಮರಗಳು ಕಾಣ್ತಾವ. ಸೊ ಯಾಕಪ್ಪ ಅಂದ್ರ ಈ ಮಹಾರಾಷ್ಟ್ರದಲ್ಲಿ ತಂಪು ಏರಿಯಾ ಅಂದ್ರ ಇದೆ ಅಂತ ಹೇಳ್ತೀನಿ. ಸೊ ಹಾಗಾಗಿ ಎಲ್ಲರೂ ನಮ್ಮ ಕರ್ನಾಟಕದಲ್ಲಿನೂ ಇದೇ ರೀತಿ ಗಿಡವನ್ನ ಬೆಳೆಸೋಣ ಅಂತ ಹೇಳ್ತಾ, ದಯವಿಟ್ಟು ಇನ್ನ ಯಾರ್ಯಾರು ಗಿಡಗಳನ್ನ ಹಚ್ಚಿಲ್ಲ ದಯವಿಟ್ಟು ಹಚ್ಚಿರಪ್ಪ ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರ ನೋಡ್ಬೋದು ಇಲ್ಲಿ ನೀವು ಎಲ್ಲಿ ಸುತ್ತಲೂ ನೋಡಿದ್ರು ಎಲ್ಲ ಕಡೆ ಗಿಡಗಳು ಭಾಳ ತುಂಬ್ಯಾವ. ಸೊ ಅದರಿಂದ ಇದು ಪೂರಾ ಹಸಿರು ಹಸಿರಾಗಿರ್ತದ, ಅಲ್ಲಿ ಇಲ್ಲಿ ಬಿಸಿಲು ಜಾಸ್ತಿ ಹತ್ತಲ್ಲ. ಸೊ ಹಾಗಾಗಿ ಎಲ್ಲರೂ ದಯವಿಟ್ಟು ನಮ್ಮ ಕರ್ನಾಟಕದಲ್ಲಿನೂ ಇದೇ ತರ ಮಾಡಮ್ರಿಪ್ಪ ಅಂತ ಹೇಳ್ತಾ ಬರ್ರಿ ಅಲ್ಲಿ ಹೋಗಿ ನೋಡ್ಕೊಂಡು ಬಂದ್ಬಿಡೋಣ.
ಬರ್ರಿ, ಟೈಗರ್ ಕೇವ್ ಅನ್ನೋ ಗುಹೆ ಅದ. ಈ ಗುಹೆ ಒಳಗ ಹೋಗಿ ನೋಡಮ್ರಿ, ಏನೇನ್ ಇರ್ತದ ಇಲ್ಲಿ ಅಂತ ನೋಡ್ಕೊಂಡು ಬರೋಣ. ಯಾಕಂದ್ರ ಇಲ್ಲಿ ತನ ಬಂದೀವಿ, ಒಳಗ್ ಹೋಲಾರ್ದೆ ಹೆಂಗ? ಆಗಳೇನು ಒಳಗ್ ಹೋಗಿ ಬಂದೆವು. ಸೊ ಈಗನು ಹೋಗಿ ಬರೋಣ ಅಂತ ಹೇಳ್ತೀನಿ. ಬರ್ರಿಪ್ಪ ಎಲ್ಲಾರು ನೋಡ್ರಿ, ಒಳಗೆ ಏನೇನ್ ಇದ್ದಿರ್ತದ ಅಂತ ನನಗ ಗೊತ್ತಿಲ್ಲ. ಸೊ ಹಾಗಾಗಿ ದಯವಿಟ್ಟು ಹೋಗಿ ಏನಾಮಿ ನೋಡ್ಕೊಂಡು ಬರೋಣ.
Received two hundred twenty rupees.
ಇಲ್ಲಿ ಟಿಕೆಟ್ ಅದಪ್ಪ. ಸೊ ಹಾಗಾಗಿ ಇಲ್ಲಿ ಎಷ್ಟಿದೆ ಅಂದ್ರ ಇಲ್ಲಿ ಇಪ್ಪತ್ತು ರೂಪಾಯಿ ಅದ. ಇಪ್ಪತ್ತು ರೂಪಾಯಿ ಕೊಟ್ಕರ್ನೆ ಒಳಗ್ ಹೋಗ್ಬೇಕಾಗ್ಯದ. ಸೊ ಒಳಗ್ ಹೋಗಿ ನೋಡ್ಕೊಂಡು ಬರೋಣ ಬರ್ರಿ. ಇಪ್ಪತ್ತು ರೂಪಾಯಿ ಹೋದ್ರ ಹೋಗಲ್ಲಕ್ಕ ಅಂತ ಹೇಳ್ತೀನಿ. ಬರ್ರಿ, ಇಪ್ಪತ್ತು ರೂಪಾಯಿ ಕೊಡಮ್ರಿ.
यहाँ से अंदर जाना है।
ಠೀಕ್, इधर से जाना क्या ना?
हाँ, अंदर जाना है, लेफ्ट थोड़ा सब घूम के आप उस तरफ से बाहर आएंगे।
ಹಾ ಸ್ನೇಹಿತರೆ, ಇಲ್ಲಿಂದ ನಾವು ಅಲ್ಲಿ ಬರ್ತೀವಿ. ಸೊ ಬರ್ರಿ, ಒಳಗ್ ಹೋಗಿ ನೋಡಮ್ರಿ. ಸ್ನೇಹಿತರೆ, ಇಲ್ಲಿ ಗುಹೆದಾಗ ಹೋಗಿ ಆಚೆ ಕಡೆ ಬರೋದ. ಸೊ ಅಲ್ಲಿ ನೋಡ್ತಿರ್ಬೋದು ನೀವು, ಅಲ್ಲಿಂದ ಬರೋದ. ಬರ್ರಿ, ಹೋಗಿ ಒಳಗೆ ಏನಾರದ ಅಂತ ನೋಡ್ಕೊಂಡು ಬರೋಣ ಬರ್ರಿ. ಇಲ್ಲಿ ಇಪ್ಪತ್ತು ರೂಪಾಯಿ ತೊಂದ್ರು, ಐವತ್ತು ನೋಡ್ ಕೊಟ್ಟಿದ್ದೆ ನಾನು. ಇಪ್ಪತ್ತು ರೂಪಾಯಿ ತೊಂದ್ರು. ಸೊ ತೊಂದ್ರ ಅನ್ಬೇಕ ಒಳಗ್ ಹೋಗಿ ನೋಡ್ಕೊಂಡು ಬರೋಣ ಬರ್ರಿ. ಸ್ನೇಹಿತರೆ, ಇಲ್ಲಂತೂ ತುಂಬಾ ತುಂಬಾ ಅಂದ್ರೆ ತುಂಬಾ ಭಯ ಬರ್ಲತ್ತದ. ಯಾಕಪ್ಪ ಅಂದ್ರೆ ಲೈಟ್ ಇಲ್ಲ. ಈಗೇನೋ ಒಂದ್ ಸ್ವಲ್ಪ ಕಾಣತ್ತದ. ಸ್ನೇಹಿತರೆ, ನಾವ್ ಇಲ್ಲೇ ಬರಂಗ್ ಕಾಣ್ತಿದ್ದೇವೆ. ಸೊ ಹಿಂಗಾಯ್ಸಿ ಬರ್ಬೇಕು, ಇಲ್ಲಿ ಬರ್ಲಕ್ಕೆ ಹಿಂಗಾಯ್ಸಿ ಬರ್ಬೇಕು. ಸೊ ಬರ್ರಿ, ಹೋಗಿ ನೋಡ್ಕೊಂಡ್ ಬರೋ. ನಾವು ಗುಹೆ ಒಳಗ್ ಬಂದಿವಿ. ದಯವಿಟ್ಟು ಈಗ ತಪ್ಪದೆ ಮಿಸ್ ಮಾಡ್ದೆ ನೋಡ್ರಿ. ಇಲ್ಲಿ ಹಿಂಗಾಯ್ಸಿ ಹೋಗಿ ನಾವು ಇಲ್ಲಿ ಬರ್ಬೇಕಾಗಿದೆ. ಸೊ ಹಾಗಾಗಿ ಬರ್ರಿ, ಹೋಗಿ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಇಲ್ಲಿ ಲೈಟ್ ಇಲ್ಲ, ಏನಿಲ್ಲ, ತುಂಬಾ ಅಂದ್ರೆ ತುಂಬಾ ಕತ್ಲೆ ಇದೆ. ಸೊ
कुछ नहीं है।
ಕುಚ್ ನಹೀ ಉಧರ್ ಎಂಟ್ರಿ ಪೇ ಜಾಯೇಗಾ ಅಭಿ.
इसमें कुछ है इसमें। अच्छा, मैं उधर ही हूँ। कुछ तो है
उधर भी
नहीं, कुछ नहीं, ऊपर चढ़।
उधर उधर कुछ नहीं. आप वापिस जा रहे हैं क्या?
ಸ್ನೇಹಿತರೆ, ಇಲ್ಲೇ ಬಂದೆವು, ಇದಕ್ಕೆ ಇಪ್ಪತ್ತು ರೂಪಾಯಿ ಕೊಟ್ಟೆವು. ಸುಮ್ಮನೆ ಇಪ್ಪತ್ತು ರೂಪಾಯಿ ಹಾಳು ಮಾಡಿದೆವು ಅಂತ ಅನಿಸ್ಲತ್ತದ. ಯಾಕಪ್ಪ ಅಂದ್ರ ಇಲ್ಲಿ ನೋಡುವಂಥದ್ದು ಏನಿಲ್ಲ. ಸೊ ಹಾಗಾಗಿ ಇಲ್ಲಿನೂ ಆಗಲೇ ಹಂಗೆ ಇತ್ತು. ಸೊ ಬರ್ರಿ, ಇಲ್ಲಿ ತನ ಬಂದು ಇದೇಟ್ ನೋಡಾರ್ದೆ ಹೆಂಗ ಹೋದ್ರ ಹೋಗಲಕ್ಕ ಇಪ್ಪತ್ತು ರೂಪಾಯಿ ನೀವಾದ್ರೂ ಕಣ್ತುಂಬ ನೋಡ್ಕೊತಾ ಇದ್ರಲ್ಲ. ಸೊ ನಾವ್ ಈ ಗುಹೆ ಒಳಗಿನ ಬಂದಿದ್ದೆವು. ಈ ಗುಹೆ ಒಳಗ ಮತ್ತ ಹೊಳ್ಳಿ ಹೋಗೋದೇನ್ ಬೇಡ ಸೊ ಅಂತ ಹೇಳ್ತಾ ಬರ್ರಿ, ಇಷ್ಟೇ ಐತಿ ಇಲ್ಲಿ, ಬರ್ರಿ ಹೋಗಮ್ರಿ. ಎಲ್ಲರೂ ಫ್ರೀ ಎಂಟ್ರಿ ಹೊಂಟ್ರ. ಸೊ ನಾವೇ ಇಪ್ಪತ್ತು ರೂಪಾಯಿ ಕೊಟ್ಟೆವು, ಯಾಕಂದ್ರೆ ನಾವೇ ಬಕ್ರ ಅದೇವು ಅಂತೇಳಿ ಅನಸ್ಲತ್ತದ. ಸೊ ಇಲ್ಲೇ ನೋಡ್ಕೊಂತ ಬಂದ್ ಕೆನ್ನೆ ಇಲ್ಲಿಂದ ಹೋಗ್ಯಾರ ಅವ್ರು. ಸೊ ಹಾಗಾಗಿ ಹೋಗ್ಲಿ ಬಿಡ್ರಿ, ಬೇಜಾರೇನ್ ಆಗೋದ್ ಬೇಡ. ಮತ್ತ ಮುಂದೆ ಯಾವ್ಯಾವ ಸ್ಥಳ ಅದ ನೋಡಮ್ರಿ ಬರ್ರಿ. ಅಲ್ಲಿ ನೀವು ನೋಡ್ಬೋದು ಟೈಗರ್ ನಿಂತಿದೆ ಅಲ್ಲಿ. ಆ ಟೈಗರ್ ಏನು ಅಸಲಿ ಅಲ್ಲ, ನಕಲಿ ಇದೆ. ಸೊ ಅಸಲಿ ಇತ್ತಂದ್ರೆ ಎಟಟಿಗೆ ನಾವ್ ಇಲ್ಲಿ ಯಾರು ಇರ್ತಿದಿಲ್ಲ ಅಂತ ಹೇಳಿ ಅನಿಸ್ತದ. ಬರ್ರಿ ಹೋಗಮ್ರಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಇಲ್ಲಿ ಬಂದೆವು, ಬಂದು ನೋಡ್ದೆವು, ಏನು ಗುಹೆ ಅದ, ಅಲ್ಲೇನು ಲೈಟ್ ಇಲ್ಲ ಏನಿಲ್ಲ. ಸೊ ಹಾಗಾಗಿ ತುಂಬಾ ತುಂಬಾ ಅಂದ್ರೆ ತುಂಬಾ ಬೇಜಾರಾಲತ್ತಿತ್ತು. ಸೊ ಇದು ಬರ್ರಿ ಸ್ನೇಹಿತರೆ, ಬರ್ರಿ ಮತ್ತ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳ್ತಾ ಇಲ್ಲಿ ಬಂದು ನಲವತ್ತು ರೂಪಾಯಿ ಸುಮ್ಮನೆ ವೇಸ್ಟ್ ಮಾಡಿದೆವು. ಸೊ ಅವೇ ಏನಾರು ತಿಂದ್ರ ಹೊಟ್ಟಿಗೆ ಹಿತ ಆಗ್ತಿತ್ತಂತ ಅನಿಸ್ತದ. ಸೊ ಹೋದ್ರ ಹೋಗ್ಲಿ ಬರ್ರಿ, ಮತ್ತ ಮುಂದೆ ಅವೇ ನಲವತ್ತು ರೂಪಾಯಿ ಎಲ್ಲರೇ ಸಂಪಾದನೆ ಮಾಡಮ್ರಿ. ಹೋಗಿ ಬಂದೆವು. ಇಲ್ಲಿ ನೀವು ಬೋರ್ಡ್ ನೋಡ್ಬೋದು, ಟೈಗರ್ ಕೇವ್ ಅಂತ ಹೇಳದ. ಸೊ ಅಲ್ಲಿ ಟೈಗರ್ ಇದೆ, ಆದ್ರೆ ಅದು ನಕಲಿ ಇದೆ. ಸೊ ಹಾಗಾಗಿ ಸ್ನೇಹಿತರೆ ಸ್ನೇಹಿತರೆ ಈಗ ಹೊಳ್ಳಿ ಹೋಗಮ್ರಿ. ಯಾಕಪ್ಪ ಅಂದ್ರ ಸಾಕ ತಿರುಗಾಡಿ ಸಂಜೆನೂ ಆಲಕ್ ಬಂದದ. ಸೊ ಹಾಗಾಗಿ ಬರ್ರಿ ಹೊಳ್ಳಿ ಹೋಗಮ್ರಿ. ಟೈಗರ್ ಕೇವ್ ಅಂತೂ ನೋಡ್ದೆವು. ಸೊ ದಯವಿಟ್ಟು ಇನ್ನ ಯಾರ್ಯಾರು ನನ್ನ ಚಾನಲ್ ಅನ್ನು ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಓಕೆ ಸಬ್ಸ್ಕ್ರೈಬ್ ಅನ್ನು ಮಾಡ್ರಿ ಅಂತ ಹೇಳ್ತೀನಿ. ಹಂಗೆ ನಮ್ಮ ವಿಡಿಯೋ ನಿಮ್ಗೆ ಜಲ್ದಿ ಬರ್ಬೇಕಂದ್ರ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಸೊ ಆಲ್ ಅಂತ ಸೆಲೆಕ್ಟ್ ಮಾಡಿದ ಬಳಿಕ ನಿಮ್ಗ ನನ್ನ ವಿಡಿಯೋಗಳು ಟಕ್ ಅಂತ ಹೇಳಿ ಎಸ್ ಎಂ ಎಸ್ ಬರ್ತಾವ ಅಂತ ಹೇಳ್ತೀನಿ. ದಯವಿಟ್ಟು ಇನ್ನ ಯಾರು ಹೋಗಿಲ್ಲ ಹೋಗ್ರಿ, ಹೋಗಿ ನನ್ನ ವಿಡಿಯೋಗಳನ್ನ ನೋಡ್ರಿ ಅಂತ ಹೇಳ್ತೀನಿ. ಅತಿ ಹೆಚ್ಚಿನ ಲೈಕ್ಗಳು ಕಮೆಂಟ್ಗಳು ಬರ್ಲಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿಯನ್ನ ಮಾಡ್ಕೋತಾ ಇದ್ದೇನೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸೊ ಗಾಯ್ಸ್, ಎಲ್ಲರೂ ಸಪೋರ್ಟ್ ಅನ್ನು ಮಾಡ್ರಿ ಅಂತ ಹೇಳ್ತೀನಿ. ದಯವಿಟ್ಟು ನಿಮ್ಮ ಈ ಮನೆ ಮಗನನ್ನು ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಹೇಳಿಕೊಳ್ಳುತ್ತಾ ಸ್ನೇಹಿತರೆ, ಈಗ ಮನೆಗೆ ಹೋಗ್ಬೇಕಂತೇಳಿ ಅನಿಸ್ಲತ್ತದ. ಯಾಕಪ್ಪ ಅಂದ್ರ ಅಲ್ಲಿ ಗುಹೆ ಒಳಗ್ ಹೋಗ್ಲತ್ತಿದೇವಲ್ಲ, ಅಲ್ಲಿ ಒಂದ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನಿಸ್ತು. ಸೊ ಹೊರಗ್ ಬಂದ್ ಬಳಿಕ ಏನು ಇಲ್ಲಪ್ಪ, ಇಲ್ಲಿ ಖಾಲಿ ಖಾಲಿ ಇದೆ ಅಂತೇಳಿ ಅನಿಸ್ತು. ಸೊ ಹಾಗಾಗಿ ಬರೀ ನಿಮ್ಗೆ ಇನ್ನ ಕ್ಯೂರಿಯಾಸಿಟಿ ಇರುವಂತವು ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ ಟೈಮ್ ಸಿಕ್ತಂದ್ರ. ಸೊ ಹಾಗಾಗಿ ಸ್ನೇಹಿತರೆ, ನಾವು ಮನೆಗೆ ಹೋಗ್ಬೇಕಾಗ್ಯದ. ಅದ್ರೊಳಗ ತುಂಬಾ ಬಾಯಾರಿಕೆನೂ ಆಗ್ಯದ, ನೀರನ್ನು ಕುಡ್ಬೇಕಾಗ್ಯದ. ಸೊ ನೀರನ್ನು ಕುಡ್ಕೋತ ಹೋಗಮ್ರಿ ಅಂತ ಹೇಳ್ತೀನಿ. ಮತ್ತ ಏನಪ್ಪಾ ಅಂದ್ರ ನೀವು ಒಂದೊಂದ್ಸಲ ಬರ್ರಿ ಮಹಾರಾಷ್ಟ್ರಕ್ಕೆ ಬಂದ್ ಕೆರ್ನೆ ಈ ಮಹಾಬಲೇಶ್ವರ ಮತ್ತ ಪ್ರತಾಪ್ಗಡ ಎಲ್ಲಾ ತಿರ್ಗಾಡಿ ಹೋರಿ. ನಾನು ಮಹಾಬಲೇಶ್ವರಕ್ಕೆ ಹೋಗ್ಬೇಕ ಅನ್ಸ್ಲತ್ತದ, ಬಟ್ ನಂಗೆ ಹೋಗೋಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಯಾವತ್ತಾದ್ರೂ ಒಂದಿನ ಹೋಗಿ ನಿಮ್ಗ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ. ನಿಮ್ಗ ಏನಾದ್ರೂ ಒಂದ್ ಸ್ವಲ್ಪ ಕಾಮಿಡಿ ಅನ್ಸಿದ್ರೆ ನಗ್ಬೋದು. ಸೊ ಹಾಗಾಗಿ ಸ್ನೇಹಿತರೆ, ಗ್ಯಾಪ್ ಬಿದ್ದಿತ್ತು ಕೈಯಂದು, ಸೊ ಹಾಗಾಗಿ ತಗೋಲಕ್ಕ ಹೋಗಿದ್ದೆ. ಸೊ ಇಲ್ಲಿ ನಮ್ಮ ಅಣ್ಣತಮ್ಮಂದಿರು ಗಾಳಿಪಟನ ಹಾರಿಸ್ತಾ ಇದ್ದಾರೆ. ಆ ಗಾಳಿಪಟ ನೋಡಿದ್ರೆ ನನ್ಗೆ ಗಾಳಿಪಟ ಕನ್ನಡ ಮೂವಿ ನೆನಪಾಗ್ತದ. ಸೊ ಬರ್ರಿ, ಗಾಳಿಪಟ ಹೆಂಗ್ ಹಾರಿಸ್ತಾರ ನೋಡಮ್ರಿ. ಸ್ನೇಹಿತರೆ, ನನಗೂ ಒಂದ್ ಆಸೆ ಇದೆ ಈ ಗಾಳಿಪಟ ಹಾರಿಸ್ಬೇಕಂತ ಹೇಳ್ಕೇರ್ನೆ. ಗಾಳಿಪಟ ಹಾರಿಸ್ಲಕ ಗಾಳಿಪಟ ಹಾರಿಸ್ಲಕ ಟ್ರೈ ಮಾಡೋಣ ಒಂದಿನ ಅಂತ ಹೇಳ್ತೀನಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು ಕುದುರೆ ಟಾಂಗ ಇದೆ. ಸೊ ಇಲ್ಲಿ ಕಸ್ಟಮರ್ಗಳ ಹಬ್ಬಿ ಹೋಗ್ತಾರೆ ಸದಾ. ಸೊ ಅವ್ರದ್ ಬಿಡ್ರಿ. ಇಲ್ಲಿ ನೋಡ್ಬೋದು ನೀವು ಒಂದು ಕೆರೆ ಇದೆ. ಆ ಕೆರೆ, ಈ ಕೆರೆಯಲ್ಲಿ ನೀರ್ ಹೆಂಗ್ ಬರ್ತಾವಪ್ಪ ಅಂದ್ರ ನೀರು ಈ ಮಳೆಯಿಂದ ಸಂಗ್ರಹಣೆ ಆದ ನೀರು. ಸೊ ಹಾಗಾಗಿ ಇಲ್ಲಿ ತೆಗ್ಗ ಇದೆ. ಸೊ ಆ ತೆಗ್ಗದಲ್ಲಿ ನೀರ್ ಜಮಾ ಆಗ್ತಾವ ಅಂತ ಹೇಳ್ತೀನಿ. ಸೊ ನೋಡ್ಬೋದು ಕೆರೆ ನೋಡ್ಬೋದು ಅಲ್ಲಿ. ಸೊ ಇಲ್ಲಿ ನೋಡ್ಬೋದು ನೀವು ಹಂಗೆ ಇಲ್ಲಿ ಕುದುರೆ ಟಾಂಗನು ಇದೆ. ಬರ್ರಿ ಹಂಗೆ ಮತ್ತ ನೋಡಮ್ರಿ ಅಂತ ಹೇಳ್ತಾ ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ನನ್ನ ಚಾನಲ್ ಅನ್ನು ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಜಲ್ದಿ ಸಬ್ಸ್ಕ್ರೈಬ್ ಅನ್ನ ಮಾಡ್ರಿ ಅಂತ ಹೇಳ್ತೀನಿ. ನೋಡಿ ಇಲ್ಲಿ ನೀವು ನೋಡ್ಬೋದು ನೀರು ತುಂಬಿದ ಕೆರೆ. ಕೆರೆಯಲ್ಲಿ ಮಳೆಗಾಲದಾಗ ಭಾಳ ನೀರು ಇದ್ದಿರ್ತಾವೆ ಇಲ್ಲಿ. ಸೊ ಹಾಗಾಗಿ ಈಗ ಬೇಸಿಗೆ ಮತ್ತು ಚಳಿಗಾಲದಲ್ಲಿ ನೀರ ಸ್ವಲ್ಪ ಕಡಿಮೆ ಆಗ್ತಾವ ಅಂತ ಹೇಳ್ತಾ ಬರ್ರಿ ಮುಂದಿನ ವಿಡಿಯೋದಾಗ ಸಿಕ್ಮ್ರಿ. ಮತ್ತೆ ಇವತ್ತ ಏನಪ್ಪಾ ಅಂದ್ರ ನಾವು ಇದಿಷ್ಟು ಸುತ್ತಾಡಿದೆವು. ಸೊ ಮುಂದಿನ ವಿಡಿಯೋ ಯಾವ್ದ್ರ ಬಗ್ಗೆ ಇರ್ತಂತ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ ಅನ್ನು ಇನ್ನ ಯಾರು ಸಬ್ಸ್ಕ್ರೈಬ್ ಅನ್ನ ಮಾಡಿಲ್ಲ, ಪ್ಲೀಸ್ ಹೋಗಿರ್ನೆ ಸಬ್ಸ್ಕ್ರೈಬ್ ಅನ್ನ ಮಾಡ್ರಿ ಅಂತ ಹೇಳ್ತೀನಿ. ಏನಪ್ಪಾ ಇವ ಪದೇ ಪದೇ ಹೇಳ್ತಾನ, ಬೋರ್ ಆಗ್ತದ ನಮ್ಗೆ ಅದಕ್ಕೆ ಅನ್ಬೋದು ನೀವು. ಸೊ ಯಾಕಪ್ಪ ಅಂದ್ರ ನಿಮ್ಮ ಸಪೋರ್ಟ್ನಿಂದ ನಾನು ಬೆಳೆಯಲು ಸಾಧ್ಯ ಆಗುತ್ತೆ. ಅದರಿಂದ ನಿಮ್ಗೆ ಪದೇ ಪದೇ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಮುಂದಿನ ವಿಡಿಯೋದಾಗ ಸಿಗಮ್ರಿ ಅಂತ ಹೇಳ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಅಲ್ಲಿ ಎಲ್ಲರೂ ಸಪೋರ್ಟ್ ಅನ್ನ ಮಾಡ್ರಿ ಅಂತ ಹೇಳ್ತಾ ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್.